ಎಲ್ಲರಿಗೂ ನಮಸ್ಕಾರ. ಇದು ಕಗ್ಗದ ನೂರ ಎಂಬತ್ತೈದನೇ ಪದ್ಯ. ಹೃದಯ ಜೀವನಕ್ಕಿನಿತು ಬೆಲೆ ಇರದೆ ಫಲವಿರದೆ, ಮಧುರ ಭಾವ ಪ್ರೇಮ ದಯೆಯೆಲ್ಲ ಬರಿದೆ, ವಿಧಿಯಂಗಳಿಯೊಳದನೋ ಕಸವೆಂದು ತಳ್ಳುವಡೆ, ಬದುಕಿನಲ್ಲಿ ತಿರುಳೇನೋ ಮಂಕುತಿಮ್ಮ. ಇಲ್ಲಿ ಡಿ ವಿ ಜಿ ಅವರು ಪ್ರತಿಯೊಂದು ಸ್ಟ್ಯಾನ್ಸರ್ನಲ್ಲೂ ಒಂದು ಕ್ವಶನ್ ಮಾರ್ಕ್ ಹಾಕ್ತಾ ಇದ್ದಾರೆ, ಪ್ರತಿಯೊಂದು ಲೈನಲ್ಲೂ. ಏಕೆಂದರೆ ಅವ್ರು ಹೇಳ್ತಾರೆ, ನಾವು ಒಂದು ಹೃದಯವಂತಿಕೆಯಿಂದ ಬಾಳೋದ್ರಲ್ಲಿ ಏನಾದರೂ ಅರ್ಥ ಇದೆಯೋ ಇಲ್ವೋ ಅಂತ ಹೇಳಿ ಒಂದು ಪ್ರಶ್ನಾರ್ಥಕ ಚಿಹ್ನೆಯನ್ನು ಹಾಕ್ತಾ ಇದ್ದಾರೆ. ಅವ್ರು ಏನು ಹೇಳ್ತಾರೆ ನೋಡೋಣ ಬನ್ನಿ. ಹೃದಯ ಜೀವನಕ್ಕಿನಿತು ಬೆಲೆ ಇರದೆ ಫಲವಿರದೆ ಅಂದರೆ ಒಂದು ಹೃದಯವಂತಿಕೆಯಿಂದ ಬಾಳನ್ನು ನಡೆಸುವುದು. ಈಗ ಮನಸ್ಸಿನಿಂದ ಏನು ಬರುತ್ತೋ ಅದು ಹೃದಯವಂತಿಕೆಯಿಂದ, ಒಂದು ಬುದ್ಧಿಯಿಂದ ಏನು ನಾವು ಒಂದು ಜೀವನವನ್ನು ಸಾಗಿಸ್ ಸಾಗಿಸ್ತೀವೋ ಅದು ಲಾಜಿಕಲ್ಲಾಗಿ ಬರೋದು. ಅಂದರೆ ಈ ಇಲ್ಲಿ ಅವ್ರು ಹೇಳ್ತಾ ಇರೋದು, ನಿನ್ನ ಮನಸ್ಸಿನಿಂದ ಒಂದು ಹೃದಯವಂತಿಕೆಯಿಂದ ಒಂದು ಜೀವನವನ್ನು ನಡೆಸಿದ್ರೆ ಅದಕ್ಕೇನು ಬೆಲೆ ಇಲ್ವಾ ಅಂತ ಕೇಳ್ತಾರೆ. ಮತ್ತೆ ಹೇಳ್ತಾರೆ, ಅದರ ಫಲವಿರದೆ, ಅದರಿಂದ ಏನು ಫಲ ಇದೆಯಾ, ಅದಕ್ಕೇನಾದರೂ ಒಂದು ಫಲ ಇದೆಯಾ ಹೃದಯವಂತಿಕೆಯಿಂದ ಜೀವನ ಮಾಡಿದ್ರೆ ಅಂತ ಮುಂದೆ ಹೇಳ್ತಾರೆ. ಮಧುರ ಭಾವ ಪ್ರೇಮ ದಯೆಯೆಲ್ಲ ಬರಿದೆ ಅಂದರೆ ಒಂದು ಮಧುರವಾದ ಭಾವ, ಪ್ರೇಮ, ಪ್ರೀತಿ, ಕರುಣೆ, ಇದಕ್ಕೆಲ್ಲ ಏನೋ ಒಂದು ಅರ್ಥ ಇದೆಯಾ ಅಥವಾ ಬರೀ ಅದು ಏನು ಪ್ರಯೋಜನಕ್ಕೆ ಬರದೇ ಇರೋದಾ ಅಂತ. ಯಾಕಂದರೆ ಇದೆಲ್ಲ ನಮಗೆ ಒಂದು ಮನಸ್ಸಿನಲ್ಲಿ ಬರೋ ಒಂದು ಫೀಲಿಂಗ್ಸ್ಗಳು. ಕೆಲವರು ಅಂತಾರೆ, ಫೀಲಿಂಗ್ಸಲ್ಲಿ ಏನು ಲೈಫ್ ಮಾಡೋದು, ಅಲ್ಲಿ ಏ ಬುದ್ಧಿ ಉಪಯೋಗಿಸ್ಬೇಕು ಅಂತ. ಆದರೆ ಇವರು ಅದಕ್ಕೆ ಅಲ್ಲಿ ಒಂದು ಪ್ರಶ್ನೆ ಹಾಕ್ತಾ ಇದ್ದಾರೆ. ಅವ್ರು ಅಂತಾರೆ, ಬರೀ ಲಾಜಿಕ್ಕೇ ಆಗಿಬಿಟ್ರೆ ಅದು ಲೈಫು ಸ್ವಾರಸ್ಯವಾಗಿ ಇರಲಿಕ್ಕೆ ಸಾಧ್ಯವಾ ಅಂತ. ಮುಂದೆ ಹೇಳ್ತಾರೆ, ವಿಧಿಯಂಗಡಿಯೊಳದನು ಕಸವೆಂದು ತಳ್ಳುವಡೆ. ಅಂದರೆ ಈ ಲೈಫ್ ಒಂದು ವಿಧಿ ಮೇಲೆ ಡಿಪೆಂಡು ಅಂತ ಅಂದ್ಕೊಂಡು, ಅಂದರೆ ಒಂದು ಡೆಸ್ಟಿನಿ ಏನಿದೆಯೋ ಅದ್ರ ಮೇಲೆ ಡಿಪೆಂಡು ಅಂದ್ಕೊಂಡು ಆ ಇದೆಲ್ಲ ಫೀಲಿಂಗ್ಸ್ ಏನಿದೆಯೋ ಅದು ಬರೀ ಒಂದು ಯೂಸ್ಲೆಸ್ ಕಸ ಅಂದರೆ ಏನು, ಒಂದು ಉಪಯೋಗಕ್ಕೆ ಇಲ್ಲದೆ ಇರೋದು ಅಂತ ಅಂದ್ಕೊಂಡ್ಬಿಟ್ರೆ ಬದುಕಿನಲ್ಲಿ ತಿರುಳೇನು? ಆಗ ನಿನಗೆ ಬದುಕಿನಲ್ಲಿ ಏನಾದರೂ ಒಂದು ಸ್ವಾರಸ್ಯಕರವಾಗಿ ಇರತ್ತಾ ಅಂತ ಒಂದು ಕ್ವಶನ್ ಮಾರ್ಕ್ ಹಾಕ್ತಾರೆ. ನಾವು ಇದನ್ನು ವಿಚಾರ ಮಾಡೋ ಅಂಥದ್ದು ಅಲ್ವಾ? ಹೌದು, ನಮ್ಮ ಮನಸ್ಸು ಬುದ್ಧಿಗಳು ಎಷ್ಟು ಒಂದು ದ್ವಂದ್ವ ಅಂದರೆ, ಬುದ್ಧಿ ಯಾವಾಗಲೂ ಬರೀ ಲಾಜಿಕಲ್ಲಿ ಅದರಲ್ಲೇ ಯೋಚನೆ ಮಾಡ್ತಾ ಇರತ್ತೆ. ಮನಸ್ಸು ಯಾವಾಗಲೂ ಒಂದು ಫೀಲಿಂಗ್ಸ್ನಲ್ಲಿ ಯೋಚನೆ ಮಾಡ್ತಾ ಇರತ್ತೆ. ನಾವು ಈ ಒಂದು ಮನಸ್ಸಿನಿಂದ ಏನು ವಿಚಾರ ಮಾಡ್ತೀವೋ ಅದೆಲ್ಲ ಇರಲಿಲ್ಲ ಅಂತಂದರೆ, ಈಗ ಒಂದು ಏನೇ ಒಂದು ಒಂದು ನೇಚರ್ ನೋಡ್ತೀವಿ, ಆಹಾ ಅಂತ ಖುಷಿ ಆಗತ್ತೆ, ಅಥವಾ ಒಬ್ಬರನ್ನ ಪ್ರೀತಿ, ಪ್ರೇಮ, ಅನುಕಂಪ, ಕರುಣೆ, ಇದೆಲ್ಲ ಒಂದು ಫೀಲಿಂಗ್ಸ್ ಏನಿದೆಯಲ್ಲ ಅದು ಜೀವನದಲ್ಲಿ ಇದ್ ಇರಲೇ ಇರಲಿಲ್ಲ ಅಂದರೆ ಲೈಫ್ ಎಷ್ಟು ಡ್ರೈ ಆಗಿರ್ತಿತ್ತು ಅಲ್ವಾ? ಏನೂ ಇರಲ್ಲ, ಇನ್ನೇನು ಬರೀ ಎಲ್ಲ ಲಾಜಿಕಲಿ ಬರೀ ದುಡ್ಡು, ಅದು ಇದು ವ್ಯವಹಾರ, ಬಿಸ್ನೆಸ್ಸು ಅದೇ ಆಗೋಗಿದ್ದಿದ್ರೆ ಆವಾಗ ಲೈಫಲ್ಲಿ ಏನೋ ಒಂದು ಸುಂದರತೆ ಇರ್ತಾ ಇರಲಿಲ್ವೇನೋ ಅಂತ ಆ ಡಿ ವಿ ಜಿ ಅವರು ಹಾಕಿರೋ ಪ್ರಶ್ನೆಗೆ ನನ್ನ ಉತ್ತರ ಹಾಗೆ ಅನಿಸತ್ತೆ. ಯಾಕಂದರೆ ಎಲ್ಲ ಒಂದು ಜೀವನವನ್ನು ನಾವು ಕಟ್ಕೋಬೇಕು. ಜೀವನ ಒಂದು ಕಟ್ಕೊಂಡಾಗ ಮಾತ್ರ ಆ ಜೀವನಕ್ಕೆ ಒಂದು ಅರ್ಥ ಇರತ್ತೆ ಅಂತ ಅನ್ಸತ್ತೆ. ಯಾಕಂದರೆ ಜೀವನ ಹೇಗೇ ಇದ್ರೂ ಅದು ನಾವು ಕಳೀತಾ ಇರ್ತೀವಿ. ಅದು ನಾವು ಸುಮ್ಮನೆ ಕೂತ್ಕೊಂಡು ಟೈಮ್ ಪಾಸ್ ಮಾಡ್ತಾ ಇದ್ರೂ ಜೀವನ ಹೋಗ್ತಾ ಇರತ್ತೆ, ಅಥವಾ ನಾವೊಂದು ಸಾಧನೆ ಅಂತ ಮಾಡಿಕೊಂಡು ಅದಕ್ಕೋಸ್ಕರ ನಾವು ಮುಂದೆ ಹೋಗ್ತಾ ಇದ್ರೂ ಜೀವನ ನಡೆಯತ್ತೆ ಅಲ್ವಾ? ಆ ಒಂದು ಸಾಧನೆಯ ಹಾದಿಯಲ್ಲಿ ಒಂದು ಎಲ್ಲರ ಜೊತೆ ಬೆರೆತು ಪ್ರೀತಿ, ಪ್ರೇಮ, ಸಂತೋಷ ಏನು ಇದೆಯೋ ಅದನ್ನೆಲ್ಲ ಹಂಚಿ ಒಂದು ಜೀವನ ಕಟ್ಕೊಂಡಾಗ ಆ ಜೀವನಕ್ಕೆ ಒಂದು ಬೆಲೆ ಇರುತ್ತೆ. ಅದು ಒಂದು ಸ್ಟ್ಯಾಂಡರ್ಡ್ ಆಫ್ ಲೈಫ್ ಅದನ್ನು ಇನ್ಕ್ರೀಸ್ ಮಾಡುತ್ತೆ ಅಂತ ಅವರ ಈ ಒಂದು ಪ್ರಶ್ನೆಗೆ ನನ್ನ ಉತ್ತರ. ಆ ನಿಮ್ಮಗಳ ಉತ್ತರವನ್ನು ಬೇಕಾದರೆ ನೀವು ಯೂಟ್ಯೂಬಲ್ಲಿ ಲಿಂಕಲ್ಲಿ ಬರೆದು ತಿಳಿಸಿದ್ರೆ ಜೀವನ ಹೇಗೆ ಜನ ತಗೋತಾರೆ ಅನ್ನೋ ಒಂದು ಅರ್ಥ ಅಥವಾ ಒಂದು ವಿಷಯ ಎಲ್ಲರಿಗೂ ತಿಳಿದಂಗೆ ಆಗತ್ತೆ. ಯಾಕಂದರೆ ಮಹ ಮನುಷ್ಯ ಏನಿದ್ದಾನೆ ಅವನು ಸಂಘಜೀವಿ. ನಾವು ಒಬ್ಬರಿಂದ ಒಬ್ಬರು ನೋಡೇ ಕಲ್ತ್ಕೋತೀವಿ ಅಲ್ವಾ? ಆ ಥರ ಒಂದು ಜೀವನವನ್ನು ನಾವು ಕಟ್ಕೋಬೇಕು, ಅದನ್ನು ಸುಂದರವಾಗಿ ಮಾಡ್ಕೋಬೇಕು. ಅದು ನಮ್ಮ ಕೈಯಲ್ಲೇ ಇದೆ. ನಮ್ಮ ಜೀವನ ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಿಲ್ಲ. ತಂದೆ ತಾಯಿಗಳು ಒಂದು ನಮಗೆ ಎಜುಕೇಷನ್ ಕೊಟ್ಟು ಒಂದು ಓದಿಸಿ ಆಮೇಲೆ ಮುಂದೆ ಮದುವೆ ಮಾಡಿ ಅಲ್ಲಿ ತನಕ ನಾವು ಅವ್ರ ಮೇಲೆ ಒಂದು ಡಿಪೆಂಡ್ ಆಗಿರ್ತೀವಿ. ಆಮೇಲೆ ಒಂದು ಏನು ಜೀವನವನ್ನು ನಾವು ಕಟ್ಕೋತೀವೋ ಅದು ನಮ್ಮ ಕೈಯಲ್ಲೇ ಇರುತ್ತೆ, ಇನ್ಯಾರನ್ನೂ ಅದು.